ಆತ್ಮೀಯ ಬಂಧುಗಳೇ, ಇವತ್ತು ತಪಸ್ಸಿನ ಇನ್ನೊಂದು ಸಾಧನವನ್ನು, ಇನ್ನೊಂದು ವಿಧವನ್ನು ಭಗವಂತ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಅದನ್ನು ಕುರಿತಾಗಿ ಚಿಂತನೆಯನ್ನು ಮಾಡೋಣ. ಅದು ವಾಚಿಕ ತಪಸ್ಸು. ವಾಚಿಕ ತಪಸ್ಸು ಅಂದರೆ ನೋಡಿ, ಆಶ್ಚರ್ಯ, ನಮಗೆ ಈ ವಿಷಯವೇ ಬಹಳ ಜನರಿಗೆ ಗೊತ್ತಿಲ್ಲ. ಏನಂತಂದರೆ ಮಾತನ್ನು ಕೂಡ ತಪಸ್ಸಿನ ಉಪಾಧಿಯಲ್ಲಿ ಮಾಡಬೇಕು, ಆಡಬೇಕು ಅಂತ. ಮಾತನ್ನು ತಪಸ್ಸಿನ ಉಪಾಧಿಯಲ್ಲಿ ಆಡಬೇಕು, ಆಡಬಹುದು ಅನ್ನೋದೇ ಬಹುದೊಡ್ಡ ಸಂಗತಿ. ಮಾತಿನ ಮಹಿಮೆಯನ್ನು ಮಾತಿನ ಮೂಲಕವೇ ಬಹಳ ಜನ ಹೇಳಿದ್ದಾರೆ. ಮಾತೆ ಮುತ್ತು, ಮಾತೆ ಮೃತ್ಯು. ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಮಾತು ಬಲ್ಲವನಿಗೆ ಜಗಳವಿಲ್ಲ. ಇಂತೆಲ್ಲ ನಾಣ್ಣುಡಿಗಳು ಮಾತು ಎಂಥ ಪರಮ ಸಾಧನ ಎಂಬುದನ್ನು ಮನಗಾಣಿಸಿವೆ. ಸರ್ವಜ್ಞ ಕವಿ ಹೇಳುತ್ತಾನೆ, ಮಾತಿನಿಂ ನಡೆನುಡಿಯು, ಮಾತಿನಿಂ ಹಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು ಲೋಕಕ್ಕೆ, ಮಾತೇ ಮಾಣಿಕ್ಯವು ಸರ್ವಜ್ಞ. ಮಾತಿನ ಮೂಲಕವೇ ಮಾನವೀಯ ಸಂಬಂಧ ವರ್ಧಿಸುತ್ತವೆ. ಮಾತಿನಿಂದಲೇ ಸಂಬಂಧಗಳು ಹಾಳಾಗುತ್ತವೆ. ಹಿತವಾದ ಮಿತವಾದ ಮಾತು ವಿವೇಕಿಯ ಸಂಪತ್ತು. ಮಾತು ಕೇವಲ ಸುಂದರವಾಗಿ ಆಡಿದರೆ ಸಾಕಾಗುವುದಿಲ್ಲ, ಆಡಿದ ಮಾತಿನಂತೆ ನಡೆಯಬೇಕು ಎನ್ನುವ ಆಯಾಮವೂ ಇದೆ. ತಪಸ್ವಿ ಜೀವನ ನಡೆಸಬೇಕೆನ್ನುವವನು ನುಡಿಯೊಳಗಾಗಿ ನಡೆಯುವನಾಗಿರಬೇಕು. ಅಂಥವನನ್ನೇ ಕೂಡಲ ಸಂಗಮ ಮೆಚ್ಚುವನೆನ್ನುತ್ತಾನೆ ಎನ್ನುತ್ತಾರೆ ಬಸವಣ್ಣನವರು. ಸಾಮಾನ್ಯರನ್ನು ಮಹಾತ್ಮರನ್ನು ವಿಭಿನ್ನವಾಗಿಸಿರುವುದೇ ಈ ಮಾತು. ಮಾತಿನಂತೆ ವರ್ತನೆ. ಸುಭಾಷಿತವನ್ನು ಹೇಳುತ್ತದೆ, ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ಮಹಾತ್ಮನಾಂ, ಮನಸ್ಸೇಕಂ ವಚಸ್ಸೇಕಂ ಕರ್ಮಣ್ಯೇಕಂ ದುರಾತ್ಮನಾಂ. ಮಹಾತ್ಮರ ಮನಸ್ಸೂ ಒಂದೇ, ಮಾತೂ ಒಂದೇ, ಕರ್ಮವೂ ಒಂದೇ. ದುರಾತ್ಮನ ಮನಸ್ಸೇ ಒಂದು, ಮಾತೇ ಒಂದು, ಕರ್ಮವೇ ಒಂದು. ಒಟ್ಟಿನಲ್ಲಿ ತಪಸ್ಸೆಂದರೆ ಕಾಯ, ವಾಚ, ಮನಸ ಶುದ್ಧಿ. ಸ್ವಾಮಿ ವಿವೇಕಾನಂದರು ಹೇಳುತ್ತಾರೆ, ಯಾವ ವ್ಯಕ್ತಿಯ ಮನಸ್ಸು, ಮಾತು, ಕೃತಿ, ಮನಸ್ಸು ಮೂರೂ ಒಂದೇ ಆಗಿರುತ್ತವೆಯೋ ಅವನೇ ಆದರ್ಶ ವ್ಯಕ್ತಿ ಎಂದು. ತ್ರಿಕರಣ ಶುದ್ಧಿಯೇ ತಪಸ್ಸು ಎಂದಾಯಿತು. ಈ ತಪಸ್ಸು ಅನುಚಾನವಾಗಿ ನಡೆಯಲೇಬೇಕೆಂದರೆ ತ್ರಿಶಕ್ತಿಗಳು ನಮ್ಮಲ್ಲಿ ಜಾಗೃತವಾಗಿರಬೇಕು. ಅವು ಯಾವೆಂದರೆ ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ. ಸದಾ ಸದ್ಭಾವನೆಗಳೇ ನಮ್ಮಲ್ಲಿ ಮೂಡ ಬರ ಮೂಡಿ ಬರಬೇಕೆಂದರೆ ಸ್ವಾಧ್ಯಾಯ ನಡೆಯಲೇಬೇಕು. ಸ್ವಾಧ್ಯಾಯವೂ ಒಂದು ತಪಸ್ಸಾಗಬೇಕು ಎಂದಿವೆ ಉಪನಿಷತ್ತುಗಳು. ಸ್ವಾಧ್ಯಾಯ ವಾಚಿಕ ತಪಸ್ಸಿನ ಒಂದು ಭಾಗ ಎಂದಿದ್ದಾನೆ ಭಗವಂತ. ಸ್ವಾಧ್ಯಾಯದಲ್ಲಿ ಅಧ್ಯಯನ, ಪ್ರವಚನಗಳು ಎರಡೂ ಸೇರಿವೆ. ಸದಾ ಸತ್ಸಂಗ, ಪ್ರತಿದಿನ ತನ್ನ ಮನಃಶೋಧನೆ, ಇವು ಜೀವನ ತಪಸ್ಸಾಗಲು ಸಹಕಾರಿ.